ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಇವತ್ತು ಸಮುದ್ರ ಏಡಿ ಸಿಕ್ಕಿದೆ, ಕಣ್ಣೇಡಿ ಅಂತ ಹೇಳುದು. ಆ ಮೂರು ಡಾಟ್ ಇದ್ದರೆ ಅದಕ್ಕೆ ಕಣ್ಣೇಡಿ ಅಂತ ಹೇಳುದು ನಾವು. ಹಾಗೆ ಅದಕ್ಕೆ ಬೇಕಾಗುವ ಅಂದರೆ ನಾನು ಸುಕ್ಕ ಮಾಡೋದಲ್ಲ, ನಾನು ಒಂದು ಗಸಿ ಮಾಡೋದು. ಗಸಿ ಆಗುವಾಗ ಮಕ್ಕಳಿಗೆ ತಿಂಡಿಗೆಲ್ಲ ಅಂದರೆ ಈಗ ಅದು ನಾಳೆ ಬೆಳಿಗ್ಗೆ ಒಳ್ಳೆಯದಾಗ್ತದೆ. ನಮ್ಮದು ಓಡು ದೋಸೆಗೆಲ್ಲ ಒಳ್ಳೆ ಸೂಟ್ ಆಗ್ತದೆ ಈ ಒಂದು. ಅವರಿಗೆ ಇದು ಬೇಡ, ಪೀಸ್ ಬೇಕೇಳಿ ಎಲ್ಲ ಇಲ್ಲ. ಮತ್ತು ಇದು ಅದರದ್ದೊಂದು ಗ್ರೇವಿ ಇದ್ದರೆ ಸಾಕಾಗ್ತದೆ, ರಸ ಇದ್ದರೆ ಸಾಕಾಗ್ತದೆ. ಹಾಗೆ ನಾನು ಮತ್ತು ಅದು ಗ್ರೈಂಡರಲ್ಲಿ ಅರಿಲಿಕ್ಕೆ ಹಾಕಿದ್ದೇನೆ. ಆ ಒಂದು ಗ್ಯಾಪಲ್ಲಿ ನನಗೆ ಒಳ್ಳೆ ನಮ್ಮ ತೋಟದಿಂದ ಒಳ್ಳೆ ಎರಡು ಇದು ಸಿಕ್ಕಿದೆ ಪಪ್ಪಾಯಿ. ಪಪ್ಪಾಯಿ ಒಂದು ಒಳ್ಳೆ ಹಣ್ಣಾಗಿದೆ ಆಯಿತಾ. ಮಾತ್ರ ಇದು ಬಾವಲಕ್ಕೆ ಕಾಣಲಿಲ್ಲ ಅಂತ ಕಾಣ್ತದೆ, ಅದು ಬಾವಲಕ್ಕೆ ತಿನ್ನಲಿಲ್ಲ, ಅದರಿಂದ ನಮ್ಮ ಹೊಟ್ಟೆ ಹೋಗುವ ಭಾಗ್ಯ ಉಂಟು. ನನಗೆ ಅಂದರೆ ಅದು ಸ್ವಲ್ಪ ಹಳದಿ ಹಳದಿ ಆಗುವಾಗಲೇ ಈಗ ನಾನು ಅದು ಕೊಯ್ಯಬೇಕು. ನನಗೆ ಯಾವಾಗಲೂ ಮರ್ತು ಹೋಗೋದು ಅಂತ ಕೊಯ್ಲಿಕ್ಕೆ, ಅಂದರೆ ಮರ ಹೆಚ್ಚು ನಾನು ನೋಡಲಿಕ್ಕೆಲ್ಲ ಹೋಗಲಿಕ್ಕಿಲ್ಲ. ತೋಟಕ್ಕೆ ನೀರು ಬಿಟ್ಟೆ ಬಂದೆ, ಮತ್ತು ಇದು ನೋಡೋದು ಸ್ವಲ್ಪ ಕಡಿಮೆನೇ ಈಗ. ಹಾಗೆ ಇವತ್ತು ಬೇಗ ಕಣ್ಣಿಗೆ ಹೋಯಿತು, ಬೇಗ ಕೊಯ್ದೆ, ಮಾತ್ರ ಏನಾಗಲಿಲ್ಲ ನನಗೆ ಕರೆಕ್ಟ್ ಸಿಕ್ಕಿದೆ. ಇನ್ನೊಂದು ಸ್ವಲ್ಪ ಹಳದಿ ಹಳದಿ ಆಗಿದೆ, ಹೆಚ್ಚು ಹಣ್ಣಾಗಲಿಲ್ಲ, ಅದು ನಾಳೆ ಕಟ್ ಮಾಡ್ಬೋದು. ಹಾಗೆ ನಾನು ಅರಿಲಕ್ಕೆ ಹಾಕಿದ ಆ ಎಡೆಗೊಂದು ಮತ್ತು ಇದೆಲ್ಲ ಪಪ್ಪಾಯಿ ತಿಂದೆ. ತಿಂದು ಅದರ ಬೀಜ ಎಂತ ಮಾಡಿದೆ ಹೇಳಿದರೆ, ನಾನು ನಮ್ಮ ಹಿತ್ತಲಲ್ಲಿ ಹೀಗೇ ಅದು ಬಿಸಾಡೋದು, ಅಂದರೆ ಹೀಗೆ ಬಿಸಾಡಿ ಹುಟ್ಟಿದೆ ಹೇಗೆ ಇದೆಲ್ಲ. ಇದಕ್ಕಂದರೆ ಅದಕ್ಕೆ ಅಂತ ಬೀಜ ಹಾಕಿ ಮಣ್ಣಾಗ್ದು ಬೀಜ ಹಾಕಿ ಆ ರೀತಿ ಮಾಡಿದೆ ಅಂತಲ್ಲ, ಇದಂದರೆ ಹೀಗೆ ನಾನು ಹಾಕಿ ಮತ್ತು ಅದು ಮಳೆ ಬರುವಾಗ ಹುಟ್ಟುತ್ತದೆ. ಅದು ಮಳೆ ಬರುವಾಗ ಹುಟ್ಟಿದ ನಂತರ ಮತ್ತೆ ನಾವು ಬೇಸಿಗೆಗೆ ಅದಕ್ಕೆ ನೀರು ಹಾಕ್ತೇನೆ ನಾನು. ಮತ್ತು ಅದಕ್ಕಂತ ಕೃಷಿಯೇನೇ ಸ್ಪೆಷಲಾಗಿ ಮಾಡಲಿಕ್ಕೆಲ್ಲ ಹೋಗುವುದಿಲ್ಲ. ಹಾಗೆ ನಾನು ಬರುವಾಗ ನಮ್ಮ ಮಸಾಲೆ ಎಲ್ಲ ರೆಡಿಯಾಗಿದೆ. ಹಾಗೆ ಅದು ಗ್ರೈಂಡರಿಂದೆಲ್ಲ ತೆಗೆದು ಅದಕ್ಕೆ ಉಪ್ಪು ಹಾಕಿ ಮತ್ತು ಕುದಿ ಬರಲಿಕ್ಕೆ ಅಂತ ಇಟ್ಟಿದ್ದೇನೆ. ಅಂದರೆ ಅದು ಒಳ್ಳೆ ಕುದಿ ಬಂದ ನಂತರ ಏಡಿ ಹಾಕಲಿಕ್ಕೆ. ಅದರ ಎಡೆಗೆ ನಾನೆಂತ ಮಾಡಿದೆ ಹೇಳಿದರೆ, ಇದೊಂದು ಸಣ್ಣ ಉರಿಯಲ್ಲಿ ಇಡುವ ಅಂತ ಹೇಳಿ ನೀರುಳ್ಳಿ ಫ್ರೈಗೆ ಅಂತ ಹೇಳಿ ಇಟ್ಟಿದ್ದೇನೆ. ನೀರುಳ್ಳಿ ಫ್ರೈ ತೆಂಗಿನೆಣ್ಣೆಯಲ್ಲಿ ಇದು ಮಾಡೋದು. ಯಾಕಂದರೆ ತೆಂಗಿನೆಣ್ಣೆ ನಾನು ಕೆಲವು ವೀಡಿಯೋದಲ್ಲೆಲ್ಲ ಹೇಳಿದ್ದೇನೆ, ತೆಂಗಿನೆಣ್ಣೆ ನಾನು ಮಿಲ್ಲಿಂದಲೇ ತರೋದು, ಪ್ಯಾಕೆಟ್ ಎಣ್ಣೆ ಶಾಪಿನಿಂದೆಲ್ಲ ತರೋದಿಲ್ಲ, ಅದು ಒಳ್ಳೆಯದಿಲ್ಲ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ನಮ್ಮ ಒಳ್ಳೆ ಶುದ್ಧ ತೆಂಗಿನೆಣ್ಣೆ ಸಿಗ್ತದೆ ನಮ್ಮ ಇಲ್ಲಿ ಮಿಲ್ಲಲ್ಲಿ. ಹಾಗೆ ಹಾಗೆ ಅದೇ ತರೋದು ನಾನು ಜಾಸ್ತಿ, ಅದೇ ತಂದು ಯೂಸ್ ಮಾಡೋದು. ರೇಟೆಲ್ಲ ಸ್ವಲ್ಪ ಜಾಸ್ತಿ ಆಗ್ತದೆ, ಆದರೂ ತೊಂದರೆ ಇಲ್ಲ, ಶುದ್ಧವಾದ ಎಣ್ಣೆ ಸಿಗ್ತದಲ್ಲ. ಮತ್ತು ಅದು ತೆಂಗಿನ ಎಣ್ಣೆ ಅಂದರೆ ಎಂಥ ಪರಿಮಳ ಗೊತ್ತುಂಟು, ಒಳ್ಳೆ ತೆಂಗಿನಕಾಯಿದೇ ಪರಿಮಳ. ಹಾಗೆ ನಮಗೆ ಅದೆಲ್ಲ ನನ್ನ ಒಂದು ಪದಾರ್ಥ ರೆಡಿಯಾಗಿ ನಾನು ಮತ್ತೆ ನನಗೆ ಸ್ವಲ್ಪ ಕೆಲಸ ಇತ್ತು ಅಂತ ನಾನು ನನ್ನ ಕೆಲಸಕ್ಕಂತ ಹೋದೆ. ಆ ಒಂದು ಗ್ಯಾಪಲ್ಲಿ ಅತ್ತೆ ಎಂತ ಮಾಡಿದರೆ ಅಂದರೆ, ಬಟಾಟೆ ಫ್ರೈ, ಬಟಾಟೆ ಸಾರಿ ಫ್ರೈ ಅಲ್ಲ, ಪಲ್ಯ ಮತ್ತು ಇದು ನಂಗು ಮೀನು ಉಂಟಲ್ಲ, ಒಣಗಿ ನಂಗು ಮೀನು ತವಾ ಫ್ರೈ ಮಾಡಿದ್ದಾರೆ. ಮತ್ತು ಹಾಗೆ ಈಗ ನಾನಾದರೆ ನಂದು ಇಲ್ಲ, ನಂದು ಟ್ಯೂಷನ್ ಕ್ಲಾಸಿಗೆ ಹೋಗಿದ್ದಾನೆ ಇವತ್ತು, ಅರ್ಜು ಇದ್ದಾನೆ. ಇವತ್ತಿನ ವೀಡಿಯೋ ತೆಗೆಯೋದೆಲ್ಲ ಅರ್ಜು ಈಗ. ಹಾಗೆ ನಾನು ಮತ್ತು ಅರ್ಜಿ ಇಬ್ಬರು ಸೇರಿ ಊಟ ಮಾಡ್ತಾ ಇದ್ದೇವೆ. ಅಂದರೆ ನಮ್ಮ ಮನೆಯವರು ಬರಲಿಲ್ಲ, ಅವರಿಗಂದರೆ ಇದು ಏಡಿ ತಿನ್ನೋದಿಲ್ಲ ಅವರು, ಅವರಿಗೆ ಇಷ್ಟ ಇಲ್ಲ ಏಡಿ. ಹಾಗೆ ಅದಕ್ಕೋಸ್ಕರ ಅವರಿಗೆ ಒಣಗಿ ಮೀನು ಮಾಡಿದ್ದು.
ಮತ್ತು ಅವರಿಗೆ ಗಂಜಿ ಪಲ್ಯ ಒಣಗಿ ಮೀನೆಲ್ಲ ಇದ್ದರೆ ತುಂಬ ಇಷ್ಟ ಅವರಿಗೆ. ಆಗ ಅವರಿಗೆ ಗಂಜಿ ಪಲ್ಯ, ನಮಗೆ ಇವತ್ತು ಏಡಿ ಪದಾರ್ಥ. ಅಂದರೆ ಅವರಿಗೋಸ್ಕರ ಮೀನು ಅವರು ತಿನ್ನುವಂಥ ಮೀನು ಇರಲಿಲ್ಲ ಆಯ್ತು ಇವತ್ತು ಮೀನು. ಅಂದರೆ ಅವರು ಸಣ್ಣ ಸಣ್ಣ ಮೀನು, ದೊಡ್ಡ ಮೀನು ತಿನ್ನೋದಿಲ್ಲ ಅವರು. ಹಾಗೆ ಏಡಿ ತಗೊಂಡದು. ಹಾಗೆ ಮತ್ತು ನಾವು ಏಡಿ ಆಗುವಾಗ ಅವರಿಗೆ ಅವರೊಂದು ಮೀನು ಬೇಕಲ್ಲ ಹೇಳಿ ಅತ್ತೆ ಎಂತ ಮಾಡಿದ್ರಲ್ಲಿ ನಂಗೆ ತವಾ ಫ್ರೈ ಮಾಡಿದ್ದು. ಆದರೆ ಆ ನಂಗೆ ತವಾ ಫ್ರೈ ನಂಗೆ ತುಂಬ ಇಷ್ಟ. ಆ ಥರ ಅಂದರೆ ಒಣಗಿ ಮೀನು ಆ ಥರ ಫ್ರೈ ಮಾಡಿದರೆ ಯಾರಿಗೆಲ್ಲ ಇಷ್ಟ ಉಂಟು ಅಂತ ಹೇಳಿ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ. ನನಗೆ ಅಂದರೆ ನನಗೆ ತೋರೋದು ನನಗೆ ಮಾತ್ರ ಇಷ್ಟನಾ ಅಂತ ಹೇಳಿ. ಅದರಲ್ಲಿ ಕೆಲವರು ಚಟ್ನಿ ಎಲ್ಲ ಮಾಡಿ ತಿಂತಾರೆ, ಅದು ನಂಗೆ ದೊಡ್ಡ ಇಷ್ಟ ಒಂದು ಇಲ್ಲ. ಹಾಗೆ ಮತ್ತು ಇಷ್ಟ ಇದ್ದವರು ಒಂದು ಕಮೆಂಟ್ ಹಾಕಿ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟೇ ಇರೋದು. ಬಾಯ್ ಬಾಯ್.